Hello friends, ನಮಸ್ತೆ. Welcome to my cooking channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ರುಚಿಯಾದ, ಹೆಲ್ದಿಯಾದ, ಟೇಸ್ಟಿಯಾದ ರೆಸಿಪಿ ತೊಗೊಂಬಂದಿದ್ದೀನಿ. ಆಲೂ ಮೇಥಿ ಪರೋಟ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಬೌಲಿಗೆ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈ ಕಪ್ ಸೈಜಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅಜ್ವೇನ್ ತಿಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಅಜ್ವೇನು ಪರೋಟ ಮಾಡೋಕ್ಕೆ ಅಜ್ವೇನು, ಜೀರಿಗೆ ಎಲ್ಲ ತುಂಬ ರುಚಿ ಬರುತ್ತೆ. ಗೋಧಿ ಹಿಟ್ಟಿಗೆ ಅಜ್ವೇನ್ ತಿಕ್ಕಿ ಹಾಕಿ ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಮತ್ತು ಉಪ್ಪು, ಇದು ಹಳ್ಳುಪ್ಪು ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ, ಹಳ್ಳುಪ್ಪು ಹಾಕಿದ್ದೀನಿ ಸಣ್ಣಗೆ ಕುಟ್ಟಿರೋದು. ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಏನು ಕಾಣಬಾರ್ದು ಅಷ್ಟು ಚೆನ್ನಾಗಿ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು ಹಿಟ್ಟು. ಡೋ ನಮಗೆ ತುಂಬ ಮೀಡಿಯಮ್ ಆಗಿ ಸಾಫ್ಟ್ ಇರಬೇಕು, ತುಂಬ ಸಾಫ್ಟಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ತುಂಬ ಸಾಫ್ಟ್ ಆದರೆ ಪರೋಟ ಬರಲ್ಲ. ಸ್ವಲ್ಪ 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 ನೀರು ಹಾಕ್ಕೊಂಡು ಮೀಡಿಯಮ್ ಆಗಿ ಚಪಾತಿ ಹಿಟ್ಟಿನಕಿನ್ನ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು. ಈ ಥರ ಮೆತ್ತಗೆ ಕಲಿಸ್ಕೊಳ್ಳಿ ನೋಡಿ, ಯಾವ ಥರ ಬಂದಿದೆ ನೋಡಿ. ಎಲ್ಲ ಹಾಕಿದ್ದೇವಲ್ಲ ಅಜ್ವೇನದು ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಹಾಗೆ ಈಗ ಫಿಲ್ಲಿಂಗ್ ಮಾಡೋಕ್ಕೆ, ಅಂದರೆ ಆಲೂ ಪರೋಟ ಅಂದಿದ್ದೀನಲ್ಲ, ಮೇಥಿ ಆಲೂ ಪರೋಟ, ಅದು ಫಿಲ್ಲಿಂಗ್ ಮಾಡೋಕ್ಕೆ ಸ್ವಲ್ಪ ಮಿಕ್ಸಿಯಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಜೀರಿಗೆ ಮತ್ತು ಉಪ್ಪು ಹಾಕಿ ಸಣ್ಣ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಪಲ್ಯಕ್ಕೆ. ಇಲ್ಲಿ ಮೆಂತ್ಯ ಸೊಪ್ಪು ಬರೀ ಸೊಪ್ಪು ಬಿಡಿಸ್ಕೊಂಡಿದ್ದೀನಿ, ಕಡ್ಡಿ ಎಲ್ಲ ತೆಗೆದಿದ್ದೀನಿ ನೋಡಿ. ಸೊಪ್ಪು ಅಷ್ಟೇ ಬಿಡಿಸ್ಕೊಂಡು ನೀರಲ್ಲಿ ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಗೆ. ಆಲೂ ಒಂದು ನಾಲ್ಕು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಅದು ಆಲೂಗಡ್ಡೆ ಮತ್ತು ಮೆಂತ್ಯ ಸೊಪ್ಪು, ಇದು ಮಿಕ್ಸಿಯಲ್ಲಿ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಇದೆಲ್ಲ ಪರೋಟ ಫಿಲ್ಲಿಂಗ್ಗೆ ನೋಡಿ. ಎಣ್ಣೆ ಹಾಕಿದ್ದೀನಿ ಒಂದು ಪ್ಯಾನಲ್ಲಿ, 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಖಾರ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ನಲ್ಲ, ಅದೆಲ್ಲ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಜೀರಿಗೆ ಉಪ್ಪು ಹಾಕಿ ಮಿಕ್ಸಿ ಮಾಡಿದ್ದೀನಿ ನೋಡಿ, ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಅದಾದಮೇಲೆ ಮೆಂತ್ಯ ಸೊಪ್ಪು ಹಾಕೋಬೇಕು. ಅದೆಲ್ಲ ಸಣ್ಣಗೆ ಫ್ರೈ ಆದಮೇಲೆ ಆಲೂಗಡ್ಡೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಆಲೂಗಡ್ಡೆ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಲೂಗಡ್ಡೆ ಸೊಪ್ಪು ಅದೆಲ್ಲ ಖಾರ ಎಲ್ಲ ಮಿಕ್ಸ್ ಆಗಬೇಕು. ಇದು ಆಲೂಗಡ್ಡೆ ಬಿಳಿ ಹೋಗಿ ಕಲರ್ ಆಗಬೇಕು. ಅದೆಲ್ಲ ಈ ಥರ ಮಿಕ್ಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು, ಆಮ್ಚೂರು ಪೌಡರು ಎಲ್ಲ ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಆಮ್ಚೂರು ಪೌಡರು, ಸ್ವಲ್ಪ ಧನಿಯಾ ಪೌಡರು, ಮತ್ತು ಆಮ್ಚೂರು ಪೌಡರು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ ಎಲ್ಲ ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಹಾಕಿ, ಮಸಾಲೆಗಳು ಹಾಕಿ. ಸ್ವಲ್ಪ ಕ್ಯಾಂಡಿ ಮತ್ತು ಸ್ವಲ್ಪ ಹುಳಿ ಹುಳಿ ಫ್ಲೇವರ್ ಬರೋಕ್ಕೆ ಆಮ್ಚೂರು ಪೌಡ್ರ್ ಹಾಕಿದ್ದೀನಲ್ಲ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಬರೀ ಸೊಪ್ಪು ಆಲೂಗಡ್ಡೆ ಟೇಸ್ಟ್ ಬರೋಲ್ಲ, ಸ್ವಲ್ಪ ಮಸಾಲೆ ಹಾಕಿದ್ದೀನಿ. ನೀವು ಇನ್ನೂ ಏನಾದರೂ ಮಸಾಲೆ ಹಾಕೋಬೋದು.
ನೋಡಿ, ಈ ಥರ ಹಿಟ್ಟು ಚೆನ್ನಾಗಿ ಕಲಸಿಟ್ಟಿದ್ವಲ್ಲ, ನೆನೆಯಕ್ಕೆ ಬಿಟ್ಟಿದ್ವಲ್ಲ, ಈ ಥರ ಸುತ್ತ ಬೆರಳಿಂದ ಒತ್ತಿ ಒತ್ತಿ ಸ್ವಲ್ಪ ಅಡ್ಲ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳಿ. ಮತ್ತು ಆರಿರಬೇಕು ಅದು ಫಿಲ್ಲಿಂಗ್ ಎಲ್ಲ ಆರಿದ ಮೇಲೆ ಒಂದು ಉಂಡೆ ಗಾತ್ರದಲ್ಲಿ ತಗೊಳ್ಳಿ. ಎಷ್ಟು ಬೇಕು ಅಷ್ಟು, ನಿಮ್ಗೆ ಯಾವ ಗಾತ್ರದಲ್ಲಿ ಪರೋಟ ಮಾಡ್ಬೇಕನ್ಸುತ್ತೋ ಆ ಗಾತ್ರದಲ್ಲಿ ಹಿಟ್ಟು ಮತ್ತು ಹೂರಣ ತಗೋಬೇಕು. ತಗೊಂಡು ಚೆನ್ನಾಗಿ ಅಮ್ಕಿಬೇಕು. ಅದಕ್ಕೆ ಚೆನ್ನಾಗಿ ಅಮ್ಕಿ ಹಿಟ್ಟೆಲ್ಲ ಚೆನ್ನಾಗಿ ತಳಗಡೆ ತಗೊಳ್ಳಿ. ಈ ಥರ ರೌಂಡಾಗಿ ಮಾಡ್ಕೊಳ್ಳಿ. ಹಿಟ್ಟು ಮತ್ತು ಹೂರಣ ಎಲ್ಲ ಕರೆಕ್ಟಾಗಿ ಸುತ್ತ ಬಂದಿರಬೇಕು. ಆ ಥರ ಹಿಟ್ಟನ್ನ ಉಳ್ಳೆ ಮಾಡ್ಕೊಳ್ಳಿ. ಈಗೆಲ್ಲ ಚೆನ್ನಾಗಿ ತುಂಬಿದ ಮೇಲೆ ಪರೋಟ ಮಾಡೋದು ತುಂಬಿದ ಮೇಲೆ ಈಗ ನೋಡಿ ಹಿಟ್ಟಲ್ಲಿ ಸ್ವಲ್ಪ ಎದ್ಬಿಟ್ಟು ಈ ಥರ ನಿಧಾನಕ್ಕೆ ಬಡಿಬೇಕು. ಒತ್ತು ಬಡ ಪ್ರೆಸ್ ಮಾಡಬೇಕು, ಯಾಕಂದರೆ ಸಾಫ್ಟ್ ಇರುತ್ತೆ ಹೂರಣ. ಸೊ ನಿಧಾನಕ್ಕೆ ಟ್ಯಾಪ್ ಮಾಡ್ಕೊಳ್ಳಿ. ಈಗ ನೋಡಿ ಹಿಟ್ಟಿನಿಂದ ನಿಧಾನಕ್ಕೆ ಚಪಾತಿ ಮಾಡೋ ಬೇಲನ್ ಅಂತಾರಲ್ಲ, ಅದು ತಗೊಂಡು ನಿಧಾನಕ್ಕೆ ಒತ್ತಬೇಕು ಪರೋಟ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಸಾಫ್ಟಾಗಿರುತ್ತೆ ಇದು. ಯಾಕಂದರೆ ಮೇಥಿ ಆಲೂ ಅಂದರೆ ಸಾಫ್ಟಾಗಿರುತ್ತೆ ಆಲೂ ಪರೋಟ, ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಈ ಥರ ಮಾಡಿ ನೋಡಿ, ತುಂಬ ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಮನೇಲೆಲ್ಲ ಇನ್ನೂ ಮಾಡು ಅಂತಾರೆ. ನೋಡಿ ಅಷ್ಟು ಚೆನ್ನಾಗಿ ರುಚಿಯಾಗಿ ಬಂದಿದೆ. ನೋಡಿ ಈ ಥರ ನಿಧಾನಕ್ಕೆ ಒತ್ತುತ್ತಾ ತೀಡುತ್ತಾ ಹೋಗಿ. ಎಷ್ಟು ತೆಳುವ ಬೇಕಾದರೂ ತೀಡ್ಕೊಬೋದು, ನಿಮ್ಮ ದಪ್ಪ ಬೇಕಂದರೆ ದಪ್ಪನೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಮೇಥಿ ಆಲೂ ಪರೋಟ. ಹೇಗೆ ಅನ್ನಿಸ್ತೆ ಅಂತ ಕಮೆಂಟಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ರೆಸಿಪಿಗಳೆಲ್ಲ ತರ್ತೀನಿ. ನೋಡಿ ಈ ಥರ ಮಾಡಿಕೊಂಡು ಒಂದು ಹೆಂಚಿನ ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆ ತವೆ ಕಾಯ್ದಿರಬೇಕು, ಹೆಂಚು ಕಾಯ್ದಿರಬೇಕು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆಲೂ ಪರೋಟ. ಮೆಂತ್ಯ ಸೊಪ್ಪದು ತುಂಬ ಹೆಲ್ದಿ. ಮಕ್ಕಳಿಗೆ ಕೊಡಿ, ಟಿಫಿನಿಗೆ ಕೊಡಿ, ಲಂಚ್ ಬಾಕ್ಸಿಗೆ ಕೊಡಿ, ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದ್ರ ಜೊತೆ ಯಾವ ಚಟ್ನಿನೂ ಬೇಡ, ಏನು ಬೇಡ, ಹಾಗೆ ತಿನ್ಬೋದು. ಯಾಕೆ ಹಸಿಮೆಣ್ಸಿನ ಖಾರ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ತುಂಬ ರುಚಿಯಾಗಿ ಬರುತ್ತೆ. ಟಿಫಿನ್ ಬಾಕ್ಸಿಗಂತೂ ಚೆನ್ನಾಗಿರುತ್ತೆ, ಮಕ್ಕಳು ಎಲ್ಲ ತಿಂದು ಬರ್ತವೆ. ಸಾಸ್ ಹಚ್ಕೊಟ್ರೆ ಇಷ್ಟಪಡ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಆಲೂ ಮೇಥಿ ಪರೋಟ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ ನೋಡಿ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ಥರ ತುಂಬಿಟ್ಟು ಅದೇ ತವೆ ಮೇಲೆ ಹಾಕಿ ಚೆನ್ನಾಗಿ ಎರಡು ಸೈಡು ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ತುಂಬಿಟ್ಟು ಅದು ತುಂಬ ಹೆಲ್ದಿ ಫ್ರೆಂಡ್ಸ್ ಇದು. ಮಕ್ಕಳಿಗೆಲ್ಲ ಮಾಡಿಕೊಡಿ, ಟಿಫಿನ್ ಬಾಕ್ಸಿಗೆ ಎಲ್ಲ ಮಾಡಿಕೊಡಿ. ಮತ್ತು ಈ ಪರೋಟಾಗೆ ನೀವು ಬೆಣ್ಣೆ, ತುಪ್ಪ ಏನಾದರೂ ಹಾಕೋಬೋದು. ಮೇಲೆ ತುಪ್ಪನ ಹಾಕೋಬೋದು, ಒಂದು ಸ್ಪೂನ್ ಬೆಣ್ಣೆನ ಹಾಕೋಬೋದು. ನೋಡಿ ಮಕ್ಕಳಿಗೆ ಏನು ಇಷ್ಟ ಅದು ಹಾಕ್ಕೊಟ್ಟು ಚೆನ್ನಾಗಿ ಬೇಯಿಸ್ಬಿಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸಿ ತುಪ್ಪ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ತುಪ್ಪನ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಆಲೂ ಮೇಥಿ ಪರೋಟ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿ ಬಂದಿದೆ. ಈ ಥರ ಎರಡು ಮಾಡಿ ತೋರಿಸಿದ್ದೀನಿ, ನೀವು ಮನೇಲಿ ಮಾಡಿ. ನೀವು ದಪ್ಪ ಬೇಕಾದ್ರೆ ಮಾಡ್ಕೋಬೋದು, ತೆಳುವಾದ್ರೆ ಮಾಡ್ಕೋಬೋದು. ನಾ ಈ ಥರ ಮಾಡಿದ್ದೀನಿ ನೋಡಿ. ಬನ್ನಿ ಈಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ 4 ಮಾಡ್ಕೊಂಡಿದ್ದೆ ನಾನು ನೋಡಿ. ತುಂಬ ರುಚಿಯಾಗಿ ಬಂದಿದೆ ಫ್ರೆಂಡ್ಸ್. ಇದು ಆಲೂ ಮೇಥಿ ಪರೋಟ ತುಂಬ ಹೊಸ ರುಚಿ ಇದು. ನೀವು ಒಂಥರ ಒಂದು ಸಲ ಮಾಡಿ. ಬರೀ ಆಲೂ ಪರೋಟ ತಿಂದು ಬೇಜಾರಾದರೆ ಈ ಥರ ಮೆಂತ್ಯ ಸೊಪ್ಪು, ನೀವು ಪಾಲಕ್ ಸೊಪ್ಪು ಹಾಕು ಮಾಡ್ಬೋದು. ಸಣ್ಣಾಗಿ ಹರಿಚ್ಬಿಟ್ಟು ಫ್ರೈ ಮಾಡ್ಕೊಂಡು ಈ ಥರ ಮಾಡಿ. ಹೇಗೆ ಬಂದಿದೆ ಅಂತ ತಿಳಿಸಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ ಒಂದು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಎಷ್ಟು ತೆಳುವಾಗಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಸಪೋರ್ಟ್ ಮಾಡಿ. Thank you.